ಕೋಲಾರ bjp ಕಚೇರಿಯಲ್ಲಿ ಹಿಂದುಳಿದ ವರ್ಗಗಳ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿದ್ದ ಸಾಮಾಜಿಕ ಸಮ್ಮೇಳನ ಸಂಸದ ಎಸ್ ಮುನಿಸ್ವಾಮಿ ಚಾಲನೆ ನೀಡಿ ಮಾತನಾಡಿದ ಅವರು, bjp ಪಕ್ಷ ಹಿಂದುಳಿದ ವರ್ಗಗಳ ಪರ ಇದೆ. ಬಲಜಿ ಸಮುದಾಯಕ್ಕೆ ಕೊಟ್ಟಿದ್ದ ಮೀಸಲಾತಿಯನ್ನು ತೆಗೆದು ಹಾಕಿದ್ದು ವೀರಪ್ಪ ಮೊಯ್ಲಿ congress ಸರ್ಕಾರ. ನರೇಂದ್ರ modi ಅವರು ಹಿಂದುಳಿದ ವರ್ಗಕ್ಕೆ ಸೇರಿದವರು. ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಅತ್ಯಧಿಕ ಮತಗಳಿಂದ ಗೆಲುವು ಸಾಧಿಸಲಿದ್ದಾರೆಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಈ ದೇಶದಲ್ಲಿರ್ತಕ್ಕಂಥವರೆಲ್ಲ ಭಾರತೀಯರು ಅಂತೇಳಿ ನಮಗೂ ಗೊತ್ತು. ಟಿಕೆಟ್ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಅವರೇನು ಎರಡು ಬಣಗಳಿತ್ತು, ಎರಡು ಬಣಗಳಲ್ಲಿ ಒಬ್ಬರು CM ಮುನಿಯಪ್ಪನ ಕೇಳ್ತಾರೆ, ಇನ್ನೊಂದು ಬಣ ಚಿಕ್ಕಪೆದ್ದಾಯಿನ ಕೇಳ್ತಾಯಿದ್ರು. KH Muniyappa ಅವರು, ರಮೇಶ್ ಕುಮಾರ್ ಅವರು, ಇವರೆಲ್ಲ ಸೇರಿ ಬೇರೆ ಬೇರೆ ಬಣಗಳಲ್ಲಿ. ಯಾವಾಗ ಇವರಿಬ್ಬರಿಗೂ ತಪ್ಪಿಸಿ bengaluru ಲ್ಲಿರ್ತಕ್ಕಂಥ ಗೌತಮಕ್ಕೆ ಕೊಟ್ಟರು. ಗೌತಮಕ್ಕೆ ಟಿಕೆಟ್ ಕೊಟ್ಟಿದ್ದಾದಮೇಲೆ ಅವರಲ್ಲೇ congress ಲ್ಲಿರ್ತಕ್ಕಂಥ ಏನು ನಾಯಕರುಗಳಿದ್ರು, ಯಾರು ಆಸ್ಪಿರೆಂಟ್ಸ್ ಇದ್ರು, ಅವ್ರ ಫಾಲೋವರ್ಸ್ ಯಾರಿದ್ರು, congress ಲ್ಲಿರ್ತಕ್ಕಂಥ ಮುಖಂಡರುಗಳೇ ಇವರು ಸ್ಥಳೀಯರಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಅದು ನಾವು ಹೇಳಿದ್ದಲ್ಲ, ಅವ್ರು ಹೇಳಿರೋದನ್ನು ನಾವು ಹೇಳಿದ್ದೀವಿ. ನಮ್ಮಪ್ಪ ಯಾವ ಊರು ಏನು ಎತ್ತ ಅನ್ನೋ ಲೆಕ್ಕಾಚಾರ ಕೋಲಾರ ಜಿಲ್ಲೆ ಜನಕ್ಕೆ ಗೊತ್ತು. ನಂದು ಯಾವ ಊರು ಅಂತಲೂ ಕೋಲಾರ ಜಿಲ್ಲೆ ಜನಕ್ಕೆ ಗೊತ್ತು, ನಮ್ಮ ಲೋಕಸಭಾ ಕ್ಷೇತ್ರದ ಜನಕ್ಕೆ ಗೊತ್ತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಗೌತಮನ್ ಸರ್ಟಿಫಿಕೇಟ್ ನನಗೆ ಬೇಕಾ? ನಮ್ಮ ಕೋಲಾರ ಜಿಲ್ಲೆಯವರು ಆತನ ಯಾವುದೇ ಕಾರಣಕ್ಕೂ ಲೆಕ್ಕಕ್ಕೂ ಇಟ್ಕೊಂಡಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆತನ ಅಫಿಡೇವಿಟ್ ಕೊಟ್ಟಿದ್ದಾನಲ್ಲ ನಾಮಿನೇಷನ್ ಹಾಕಿದಾಗ, ಮಾಧ್ಯಮ ಮಿತ್ರರು ಎಲ್ಲ ಆನ್ಲೈನಲ್ಲಿ ಸಿಕ್ಕೋಬಿಡುತ್ತೆ ನಿಮಗೆ. ಅವ್ರ ಅಫಿಡೇವಿಟಲ್ಲಿ ಅವ್ರ ಚಿರಾಸ್ತಿ ಚರಾಸ್ತಿ, ಅವರು ಯಾರ್ಯಾರು ಅವರ ಸಂಬಂಧಿಕರು, ಅವರ ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಯಾರ್ಯಾರ ಹೆಸರಲ್ಲಿ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನು ಎತ್ತ, ಎಲ್ಲಿ ಗೋಲ್ಡ್ ಪರ್ಚೇಸ್ ಮಾಡಿದ್ರಿ, ಎಲ್ಲಿ ಜಮೀನುಗಳಿದೆ ಅಂತ ಬಂದಾಗ ಆ ಅಫಿಡೇವಿಟಲ್ಲಿ ಅವ್ರು ನೋಡ್ಸಿದ್ದಾರೆ ಎಲ್ಲ ಯಾವ ರಾಜ್ಯದ್ದು ಅಲ್ಲಿ ಅವ್ರದ್ದು ಹೆಚ್ಚಿಗೆ ಪ್ರಾಪರ್ಟೀಸ್ ಇದೆ, ಅವ್ರ ವಹಿವಾಟು ಯಾವ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು. andrapradesh ನಮ್ಮ ದೇಶದಲ್ಲಿ ಇರ್ತಕ್ಕಂಥವ್ರು. congress ಅವರು ಇವರು ನಮ್ಮವರಲ್ಲ, ನಮ್ಮ ಕಡೆಯವರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಅದಕ್ಕೆ ನಾವೇನು ಹೇಳಬೇಕು, ಈ ಥರ ನಿಮ್ಮ ಪಾರ್ಟಿಯವ್ರು ಹಿಂಗೆ ಹೇಳಿದ್ದಾರೆ ಅಂತ ನಾವು ಹೇಳಿದ್ದೀವಿ. ಅದು ಬಿಟ್ಟು ಅವ್ರದ್ದು ಅವ್ರ ತಂದೆದು ಸರ್ಟಿಫಿಕೇಟ್ ಆಗಲಿ, ಈ ದೇಶದಲ್ಲಿ ಎಲ್ಲೇ ಹುಟ್ಟಿದ್ರು ನಾವು ಭಾರತೀಯರೇ ಅಂತಲೇ ಅದನ್ನು ಪರಿಗಣಿಸಂಥದ್ದು. ಫಸ್ಟ್ ಅವ್ರ ಪಾರ್ಟಿಯಲ್ಲಿರ್ತಕ್ಕಂಥ ಮುಖಂಡರಿಗೆ ಅವರು ಹೋಗಿ ಅದನ್ನು ಕನ್ವಿನ್ಸ್ ಮಾಡಿ ಅವ್ರನ್ನ ಒಪ್ಪಿಸಿ, ನಾನು ಈ ಭಾರತ ದೇಶದವನೇ, ನಾನು ಬಂದು ಚುನಾವಣೆಗೆ ನಿಂತ್ಕೊಂಬಂದು ಅವ್ರನ್ನ ಲೆಕ್ಕಾಚಾರದಲ್ಲಿ ಅವರು ಫಸ್ಟ್ ಅವ್ರ ಮನವೊಲಿಸಿ, ಅವ್ರ ಮನವೊಲಿಸಿ ಜೊತೆಲಿ ಕರ್ಕೊಂಬಂದು ಕ್ಯಾನ್ವಾಸ್ ಮಾಡ್ತೀವಿ. ಅದು ಬಿಟ್ಟು ನನಗೆ ಸರ್ಟಿಫಿಕೇಟ್ ಕೊಟ್ಟರೆ ಆತನ ನಾನು ಓಟ್ ಹಾಕ್ತೀನಾ, ನಾನು ಓಟ್ ಹಾಕ್ಸ್ತೀನಾ? ನನಗೆ ಸರ್ಟಿಫಿಕೇಟ್ ಆತನದ ಅವಶ್ಯಕತೆ ಇಲ್ಲ. ನಂದು ಯಾವ ಊರು ಅಂತೇಳಿ ಎಲ್ಲ ನನ್ನ ಕೋಲಾರ ಲೋಕಸಭಾ ಕ್ಷೇತ್ರದ ಜನಕ್ಕೆ ಮುನ್ಸಾಮಿ ಯಾವ ಊರು ಅಂದರೆ ಟೇಕಲ್ಲಿ ಏಳುಗುಳಿ ಅಂತಲೇ ಹೇಳ್ತಾರೆ, ಮಾಲೂರು ತಾಲೂಕು ಅಂತಲೇ ಹೇಳ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಅಫಿಡೇವಿಟಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಹೇಳಿ ಫಸ್ಟ್ ಅವ್ರನ್ನ ನೋಡ್ಕೊಂಡು ಅದನ್ನು ನೀವು ಬಹಿರಂಗಪಡಿಸ್ಲಿ, ಅವಾಗ ಗೊತ್ತಾಗುತ್ತೆ ಅವ್ರ ಒರಿಜಿನಾಲಿಟಿ ಏನು ಎತ್ತ ಅಂತೇಳಿ. ಅದಕ್ಕೋಸ್ಕರ ಗೌತಮರೇ, ನೀವು ಹತಾಶರಾಗ್ಬಿಟ್ಟಿದ್ದೀರಿ. ಈಗಾಗಲೇ dk shivakumar ಹತ್ರ ಹೋಗಿ, ನಿಮ್ಮ ಪಾರ್ಟಿ ಅಧ್ಯಕ್ಷರ ಹತ್ರ ಹೋಗಿ, ನನ್ನ ಜೊತೆಲಿ ಯಾರು ಬರ್ತಾ ಇಲ್ಲ, ನನಗೆ ಯಾರು ಸಾಥ್ ಕೊಡ್ತಾ ಇಲ್ಲ, ದಯವಿಟ್ಟು ನೀವು ಹೇಳಿ ಅನ್ನೋ ಲೆಕ್ಕಾಚಾರದಲ್ಲಿ. ನಿನ್ನೆ ನಮ್ಮಲ್ಲಿ ನಮ್ಮ ಕಾರ್ಯಕರ್ತರು ಕೇಳಿದಾಗ rahul gandhi ಅವರು ಬರ್ತಾರೆ, ಬಂದಾಗ ಎಲ್ಲರೂ ಬರ್ತಾರೆ ಅಂತ, ಅವ್ರು ಬಂದಾಗ ಅವ್ರ ಪಾರ್ಟಿಯವರು ಎಲ್ಲರೂ ಬರ್ತಾರೆ. ಈಗೇನು ನಮ್ಮಲ್ಲಿ ಎಲ್ಲ ಕಡೆ ಹೋಬಳಿ ವೈಸು, ಪಂಚಾಯತ್ ವೈಸ್ ನಾವೆಲ್ಲ ಮೀಟಿಂಗ್ಗಳು ಮಾಡ್ತಾಯಿದ್ದೀವಿ. ಆದರೆ ನಿಮ್ದು ಎಲ್ಲೆಲ್ಲಿ ನಿಮ್ಮದು ಶುರುವಾಗಿದೆ, ಎಲ್ಲೆಲ್ಲಿ ಇದಾಗಿದೆ ಅಂತ ಬಂದಾಗ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS ಮತ್ತು ಭಾರತೀಯ ಜನತಾ ಪಾರ್ಟಿ ಏನು ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬು ಇದ್ದಾರೆ, ಅವರು ಅವ್ರ ತಂದೆ ಅವ್ರ ತಾಯಿ ಕೋಲಾರ ಜಿಲ್ಲೆಗೋಸ್ಕರ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ನಾವೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮಲ್ಲೇಶ್ ಬಾಬು ಅಲ್ಲ ಕ್ಯಾಂಡಿಡೇಟು, ನಾನೇ ಕ್ಯಾಂಡಿಡೇಟು, ನಾವೇ ಕ್ಯಾಂಡಿಡೇಟು, ನರೇಂದ್ರ ಮೋದಿಜಿಯವರೇ ನಮ್ಮ ಅಭ್ಯರ್ಥಿ ಅಂತೇಳಿ ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕ್ಸೋದ್ರ ಮುಖಾಂತರ 3 ಲಕ್ಷಕ್ಕೂ ಹೆಚ್ಚಿಗೆ ಅಧಿಕ ಮತಗಳಿಂದ ಅವ್ರನ್ನ ಗೆಲ್ಸ್ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಈಗಲೂ ನಮ್ಮಲ್ಲಿ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಎಲ್ಲ ಬಂದು ನಾವು ಹೋಬಳಿ ವೈಸ್ ಎಲ್ಲ ಕಡೆನೂ ಚುನಾವಣಾ ಪ್ರಚಾರ ಮಾಡ್ತಾ ಇದ್ದೀರಿ. ನಿಮ್ಮ ಸರ್ಟಿಫಿಕೇಟನ್ನು ಇಟ್ಕೊಂಡು ನಿಮ್ಮ ಮನೇಲಿ ಇಟ್ಕೊಳ್ರಿ, ನಾವೆಲ್ಲ ನಿಮ್ಮನ್ನು ಕ್ವಶನ್ ಮಾಡಿರೋದು ನಿಮ್ಮ ಪಾರ್ಟಿಯವರೇ. ಅದನ್ನ ಹೋಗಿ ನಿಮ್ಮ KPCC ಆಫೀಸಲ್ಲಿ ನೀವು ಓಪನ್.
ಸರ್, ಇವರು.